ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರುದತ್ತಾತ್ರೇಯಾಯ ನಮಃ. ಮೂವತ್ತನೇ ಅಧ್ಯಾಯ. ಚಿತ್ರ ಸಿಕ್ಕಿತು, ವಿಘ್ನ ಕಳೆಯಿತು. ನೋಡು ನಾಗಣ್ಣ, ಮಹಾತ್ಮರ ದಿವ್ಯ ದೃಷ್ಟಿಯಿಂದ ಲೋಕೋಪಕಾರವೇ ಆಗುತ್ತದೆ. ಸಜ್ಜನರ ಕಷ್ಟ ಕಂಡಾಗ ಅವರ ಮನವು ಒಲೆಯ ಮೇಲಿನ ಪಾತ್ರೆಯಲ್ಲಿರಿಸಿದ ಬೆಣ್ಣೆಯಂತೆ ಕರಗಿಬಿಡುವುದು. ಸಮಸ್ಯೆಗಳು ಹೊರಗಿನಿಂದ ಬಂದು ಎರಗುವುದಿಲ್ಲ. ಸಮಸ್ಯೆಗಳಿಗೂ ನಮಗೂ ಒಂದು ಪೂರ್ವ ಸಂಬಂಧ ಇದ್ದೇ ಇರುತ್ತದೆ. ಅದರ ಜಾಡನ್ನು ಹಿಡಿದು ಹೋಗುವ ಆಸಕ್ತಿ, ಅರ್ಹತೆ ಎರಡೂ ನಮಗಿಲ್ಲ ಎಂಬುದು ಮಾತ್ರ ಸತ್ಯ. ತಪ್ಪನ್ನು ನಾವು ಯಾವುದೇ ಸಂದರ್ಭದಲ್ಲಿಯಾಗಲಿ ಹಿಂದಿನ ಜನ್ಮದಲ್ಲಿಯಾಗಲಿ ಮಾಡಿದ್ದರೆ ಅದರ ಪರಿಣಾಮವೆಂಬ ಅದರ ಪರಿಣಾಮವೆಂಬ ಭೂತವು ನಮ್ಮನ್ನು ಕಾಡಿಯೇ ಕಾಡುತ್ತದೆ. ಅಲಕ್ಷ್ಯ ಅಜ್ಞಾನದಿಂದ ತಪ್ಪು ಮಾಡಿದರೂ ಅದರ ಪರಿಣಾಮವನ್ನು ನಾವು ಅನುಭವಿಸಲೇಬೇಕಾಗುತ್ತದೆ. ಒಬ್ಬ ಗೃಹಸ್ಥನಿಗೆ ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನಗಳು ಎದುರಾಗತೊಡಗಿತು. ದೇವರ ಚಿತ್ರಗಳನ್ನು ಕಡೆಗಣಿಸುವುದಕ್ಕೂ ವಿಘ್ನಗಳಿಗೂ ಸಂಬಂಧ ಉಂಟೇ? ಅದರಲ್ಲೂ ಮಹಾತ್ಮರು ಸನ್ಯಾಸಿಗಳು ಕೊಟ್ಟ ದೇವತಾ ಚಿತ್ರಗಳನ್ನು ಕಾಪಾಡಿಕೊಳ್ಳದಿದ್ದರೆ ಏನಾಗುತ್ತದೆ ಎಂಬುದಕ್ಕೆ ಈ ಪ್ರಸಂಗದ ವಿವರಣೆಯನ್ನು ಶ್ರವಣ ಮಾಡು. ಗುರುವು ತಾಯಿ ತಂದೆ ಬಂಧು ಮಿತ್ರ ಎಲ್ಲವೂ ಹೌದು. ಶ್ರೀ ಗುರುವಿನ ಸನ್ನಿಧಿಯಲ್ಲಿ ಸಿಕ್ಕುವ ಆಪ್ತ ಭಾವವು ಎಲ್ಲ ಕೌಟುಂಬಿಕ ಆಪ್ತತೆಯನ್ನೂ ಮೀರಿದುದು. ಭಕ್ತನು ಗುರು ಪ್ರೇಮ ಸಾಗರದಲ್ಲಿ ಮುಳುಗಿದರೆ ಆಪ್ತ ಭಾವದ ಹೊರತಾಗಿ ಬೇರೇನೂ ಬೇಡ ಎನಿಸಿದರೂ ಆಶ್ಚರ್ಯವೇನಿಲ್ಲ. ಅನೇಕ ಸದ್ಭಕ್ತರು ಇಂತಹ ಆಪ್ತ ಭಾವವನ್ನು ಅರಸಿ ಶ್ರೀ ಗುರುನಿವಾಸಕ್ಕೆ ಬರುತ್ತಿದ್ದರು. ಒಮ್ಮೆ ಆರ್ಥಿಕ ಸಂಕಷ್ಟದಲ್ಲಿದ್ದ ಸಾತ್ವಿಕ ಗೃಹಸ್ಥನೊಬ್ಬನು ಶ್ರೀ ಗುರುನಾಥರ ಬಳಿಗೆ ಬಂದು ನಮಿಸಿ ಅವರೆದುರಿಗೆ ಕುಳಿತುಕೊಂಡನು. ಆತನು ಒಂದೆರಡು ಗಂಟೆಗಳ ಕಾಲ ಕಾಯಬೇಕಾಯಿತು. ನಡುನಡುವೆ ವಿವಿಧ ವಯೋಮಾನದ ಭಕ್ತರು ಗುರುಗಳ ಬಳಿ ಬಂದು ಕಷ್ಟ ಕಾರ್ಪಣ್ಯ ಹೇಳಿಕೊಂಡು ಪರಿಹಾರ ಕ್ರಮವನ್ನು ತಿಳಿದುಕೊಂಡು ವಾಪಸಾಗುತ್ತಿದ್ದರು. ನಡುವೆ ಬಿಡುವಾಯಿತು. ಆಗ ಗುರುವರ್ಯರು ಆ ಗೃಹಸ್ಥನ ಕಡೆಗೆ ತಿರುಗಿ, ನಿಮ್ಮ ಬಳಿ ಯಾರೋ ಕೊಟ್ಟ ಶ್ರೀ ರಂಗನಾಥ ಸ್ವಾಮಿಯ ಚಿತ್ರ, ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಚಿತ್ರ ಇದೆ ಅಲ್ಲವೇ, ನೆನಪಾಗುತ್ತಿಲ್ಲವೇ? ಹೋಗಿ ಆ ಚಿತ್ರಗಳು ಯಾವ ಸ್ಥಿತಿಯಲ್ಲಿವೆ ಎಂದು ನೋಡಿಕೊಳ್ಳಿ ಎಂದರು. ಮತ್ತೇನೂ ವಿವರಿಸಲಿಲ್ಲ. ಅವಧೂತರ ಭಾಷೆಯೇ ಹಾಗೆ. ನಿಗೂಢವನ್ನು ಬಿಡಿಸುವ ಯತ್ನವನ್ನು ಭಕ್ತರು ಮಾಡಲೇಬೇಕು. ಆ ಗೃಹಸ್ಥನು ಸ್ವಲ್ಪ ಮರೆಗುಳಿ. ಆದರೆ ತನ್ನಿಂದ ಏನೋ ಅಚಾತುರ್ಯವಾಗಿದೆ ಎಂದು ಆತನಿಗೆ ಅರಿವಾಯಿತು. ಆ ವೇಳೆಗೆ ಸೇವಾನಿರತ ಯುವಗುರು ಭಕ್ತರು ಊಟಕ್ಕೆ ಎಲೆ ಹಾಕಿದರು. ಗೃಹಸ್ಥನು ಪ್ರಸಾದ ಭೋಜನ ಮಾಡಿ ಊರಿಗೆ ವಾಪಸಾದನು. ಮನೆಗೆ ಬಂದು ಬಹಳ ಹೊತ್ತು ಯೋಚಿಸಿದ ಬಳಿಕ ತಾನು ಪರಿಚಿತರೊಬ್ಬರಿಂದ ಅಂಚೆ ಮೂಲಕ ಶ್ರೀ ಅನಂತ ಪದ್ಮನಾಭಸ್ವಾಮಿಯ ಚಿತ್ರವನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ತರಿಸಿಕೊಂಡಿದ್ದು ನೆನಪಾಯಿತು. ಅದು ಚಿಕ್ಕ ಅಳತೆಯ ನಲವತ್ತು ಐವತ್ತು ವರ್ಷ ಹಿಂದೆ ಮುದ್ರಿತವಾದ ಚಿತ್ರ. ಮನೆಯಲ್ಲಿದ್ದ ಹಲವು ಬಾಕ್ಸ್ಗಳನ್ನೆಲ್ಲ ಹುಡುಕಿ ನೋಡಿದ. ಆ ಚಿತ್ರ ಸಿಗಲಿಲ್ಲ. ಕೊನೆಗೆ ಒಂದು ಲಾಂಗ್ ನೋಟ್ಬುಕ್ ಹಾಳೆಗಳನ್ನು ಬಿಡಿಸಿ ನೋಡತೊಡಗಿದಾಗ ಅದರಲ್ಲಿ ಆ ಚಿತ್ರವಿತ್ತು. ಅದು ಮಧ್ಯಕ್ಕೆ ಸರಿಯಾಗಿ ತುಂಡಾಗಿ ಹೋಗಿತ್ತು. ಆತನ ಮೈಯಲ್ಲಿ ಒಮ್ಮೆ ವಿದ್ಯುತ್ ಸಂಚಾರವಾದಂತಾಯಿತು. ಕೂಡಲೇ ಚಿತ್ರವನ್ನು ಸರಿಯಾಗಿ ಜೋಡಿಸಿ ಚಿತ್ರದ ಎರಡು ತುಂಡುಗಳು ಸೇರುವಂತೆ ಗಮ್ಟೇಪ್ ಅಂಟಿಸಿ ದೇವರ ಕೋಣೆಯಲ್ಲಿಟ್ಟು ಕೈಮುಗಿದು ಆರತಿ ಮಾಡಿದ. ನಂತರ ಆತನನ್ನು ಕಾಡುತ್ತಿದ್ದ ವಿಘ್ನಗಳು, ಕಷ್ಟ ಕಾರ್ಪಣ್ಯಗಳು ಶೇಕಡ ಎಪ್ಪತ್ತೈದರಷ್ಟು ನಿವಾರಣೆಯಾಯಿತು. ಅಲ್ಲಿಗೆ ಮುಗಿಯಲಿಲ್ಲ. ಶ್ರೀ ರಂಗನಾಥ ಸ್ವಾಮಿಯ ಚಿತ್ರವನ್ನು ಆತನು ಹುಡುಕಬೇಕಿತ್ತು. ಸುಮಾರು ಒಂದು ವರ್ಷ ಕಳೆದರೂ ಅವನಿಗೆ ಆ ಚಿತ್ರವನ್ನು ಹುಡುಕಲಾಗಲಿಲ್ಲ. ಒಂದು ದಿನ ಹಳೆಯ ಪುಸ್ತಕಗಳನ್ನಿಟ್ಟಿದ್ದ ಬಾಕ್ಸ್ ಅಟ್ಟದಲ್ಲಿರುವುದು ನೆನಪಾಯಿತು. ಅದನ್ನಿಳಿಸಿ ಪುಸ್ತಕಗಳನ್ನೆಲ್ಲ ತೆಗೆದುಹಾಕಿದ. ತಳದಲ್ಲಿ ಒಂದು ವೃತ್ತಪತ್ರಿಕೆ ಮಡಿಸಿ ಇಟ್ಟಿದ್ದ. ಅದನ್ನೂ ತೆಗೆದು ಹಾಕಿದ. ತಳದಲ್ಲಿತ್ತು ಆ ಚಿತ್ರ, ಗುರುವರ್ಯರು ಹೇಳಿದ ಶ್ರೀ ರಂಗನಾಥ ಸ್ವಾಮಿಯ ಚಿತ್ರ. ತನ್ನ ತಪ್ಪು ಅರಿವಾಗಿ ಆತನು ತಲೆ ತಗ್ಗಿಸಿ ನಿಂತ. ಏಕೆಂದರೆ ಪರಿವ್ರಾಜಕ ಸನ್ಯಾಸಿಯೊಬ್ಬರು ಈ ಚಿತ್ರವನ್ನು ಆಶೀರ್ವಾದಪೂರ್ವಕವಾಗಿ ಆತನಿಗೆ ಕೊಟ್ಟಿದ್ದರು. ಈತ ಸ್ವಲ್ಪ ದಿನ ಅದನ್ನು ದೇವರ ಕೋಣೆಯಲ್ಲಿಟ್ಟಿದ್ದ. ನಂತರ ಅಲ್ಲಿ ಚಿತ್ರಗಳು ಹೆಚ್ಚಾಯಿತು ಎಂದು ಈ ಬಾಕ್ಸ್ಗೆ ಹಾಕಿಬಿಟ್ಟಿದ್ದ. ಕ್ರಮೇಣ ಅದು ಮೂಲೆ ಸೇರಿ ಬಿಟ್ಟಿತ್ತು. ಹೊಗೆ ಧೂಳಿನಿಂದ ಮಂಕಾಗಿದ್ದ ಆ ಚಿತ್ರವನ್ನು ಬಟ್ಟೆಯಲ್ಲಿ ಒರೆಸಿ ದೇವರ ಮನೆಗೆ ತಂದು ದೀಪದ ಬೆಳಕು ಬೀಳುವ ಜಾಗದಲ್ಲಿರಿಸಿ ಆರತಿ ಮಾಡಿದ. ನಿತ್ಯವೂ ಆರತಿ ಬೆಳಕು ಅದರ ಮೇಲೆ ಬೀಳತೊಡಗಿತು. ಆತನ ಕಷ್ಟ ಕಾರ್ಪಣ್ಯಗಳೆಲ್ಲ ಪರಿಹಾರವಾಯಿತು. ಬರಬೇಕಿದ್ದ ಬಾಕಿ ಹಣವು ಆತನಿಗೆ ಶ್ರಮವಿಲ್ಲದೆ ಬಂದು ಸೇರಿತು.
ಮಹಾತ್ಮರು ಯಾವುದೇ ಜಡ ವಸ್ತುವಿಗೂ ಚೈತನ್ಯ ಶಕ್ತಿಯನ್ನು ತುಂಬಿ ಚೈತನ್ಯವು ಪಸರಿಸುವಂತೆ ಮಾಡಿ ನಂಬಿದ ಭಕ್ತರನ್ನು ಸಲಹುತ್ತಾರೆ. ಮಹಾತ್ಮರು ಕೊಡುವ ಪ್ರತಿ ವಸ್ತುವಿನಲ್ಲೂ ಪವಿತ್ರ ಸ್ಪಂದನಗಳಿರುತ್ತವೆ. ಆದ್ದರಿಂದ ಮಹಾತ್ಮರು ಕೊಡುವ ವಸ್ತುಗಳನ್ನು ಜೋಪಾನವಾಗಿಟ್ಟುಕೊಂಡು ಯಥೋಚಿತವಾದ ಸ್ಥಳದಲ್ಲಿ ಇರಿಸಬೇಕು. ಆಗ ಉಂಟಾಗುವ ಸದ್ಭಾವವು ಭಕ್ತ ಭಗವಂತನ ನಡುವೆ ಸೇತುವೆಯಾಗುತ್ತದೆ. ಪಕ್ಕದ ತಾಲೂಕಿನಲ್ಲಿ ಒಂದೆಡೆ ಸೇವಾಕಾಂಕ್ಷಿ ಗುರುಭಕ್ತರು ಕಟ್ಟಡದ ಕೆಲಸಕ್ಕೆಂದು ಬಂದ ಸಾಮಗ್ರಿಗಳನ್ನು ಆಶ್ರಮದೊಳಕ್ಕೆ ಒಯ್ಯುತ್ತಿದ್ದರು. ಅವರಿಗೆ ತುರ್ತಾಗಿ ಕಾಫಿ ಕುಡಿಯಬೇಕೆಂಬ ಆಕಾಂಕ್ಷೆಯುಂಟಾಯಿತು. ಅವರಿದ್ದಲ್ಲಿಗೆ ಕಾಫಿ ತಂದು ಕೊಡುವವರಾರು? ಇದನ್ನು ಶ್ರೀ ಗುರುವರ್ಯರು ತಾವಿದ್ದಲ್ಲಿಂದಲೇ ದಿವ್ಯ ದೃಷ್ಟಿಯಿಂದ ಗಮನಿಸಿ ಇವರಿಗೆ ಕಾಫಿ ಸಿಗುವಂತೆ ಮಾಡಿದರು. ಅದು ಹೇಗೆ ಎಂಬುದಕ್ಕೆ ಈ ಘಟನೆಯನ್ನು ಆಲಿಸು. ಅದು ಅರಸೀಕೆರೆಯ ಶ್ರೀ ಶಂಕರಲಿಂಗಾಶ್ರಮದಲ್ಲಿ ಕಟ್ಟಡಗಳ ಕೆಲಸ ನಡೆಯುತ್ತಿದ್ದ ಸಂದರ್ಭ. ಸನಿಹದ ಮನೆಯಲ್ಲಿದ್ದ ಗುರುಭಕ್ತರೋರ್ವರು ಆಶ್ರಮಕ್ಕೆ ಬಂದರು. ಅಲ್ಲಿ ಗುರುಭಕ್ತರಾದ ಯುವಕರ ತಂಡದವರು ಲಾರಿಗಳಲ್ಲಿ ಬಂದಿದ್ದ ಮರಳು ಸಿಮೆಂಟ್ ಮೂಟೆಗಳನ್ನು ಇಳಿಸುವ ಮತ್ತು ಸರಿಯಾದ ಸ್ಥಳದಲ್ಲಿ ಸಂಗ್ರಹಿಸಿಡುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದರು. ಯುವಕರು ಗುರುಸೇವೆ ಎಂಬ ಭಾವನೆಯಿಂದ ಕೆಲಸ ಮಾಡುತ್ತಿರುವುದನ್ನು ನೋಡಿದ ಅವರು, ಈ ರೀತಿಯ ದೈಹಿಕ ಶ್ರಮದ ಕೆಲಸವನ್ನು ನಾನು ಮಾಡಲು ಸಾಧ್ಯವಿಲ್ಲವಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಹಾಗೆಯೇ ಮನೆಗೆ ಬಂದರು. ಮಧ್ಯಾಹ್ನದ ಸಮಯ ಮೀರಿ ಹೋಗಿತ್ತು. ಚಾಪೆ ದಿಂಬು ಹಾಕಿಕೊಂಡು ವಿಶ್ರಾಂತಿಗೆಂದು ಮಲಗಿದರು. ಸ್ವಲ್ಪ ಜೋಂಪು ಹತ್ತಿತು. ಆಗ ಅವರಿಗೆ ಶ್ರೀ ಗುರುನಾಥರ ಧ್ವನಿ ಕೇಳಿಸಿತು. ನೀವು ದೈಹಿಕವಾಗಿ ಶ್ರಮಪಟ್ಟು ಆಶ್ರಮದಲ್ಲಿ ಕೆಲಸ ಮಾಡದಿದ್ದರೆ ಚಿಂತೆಯಿಲ್ಲ, ಕೆಲಸ ಮಾಡುತ್ತಿರುವ ಹುಡುಗರಿಗೆ ಕಾಫಿಯನ್ನಾದರೂ ಮಾಡಿಕೊಡಬಾರದೇ? ಆ ಗೃಹಸ್ಥರಿಗೆ ಅಚ್ಚರಿಯಾಯಿತು. ಶ್ರೀ ಗುರುನಾಥರು ಆ ದಿನ ಸಖರಾಯಪಟ್ಟಣದಲ್ಲೋ ಬೇರೆಲ್ಲೋ ಇದ್ದರು. ದಿವ್ಯ ದೃಷ್ಟಿಯಿಂದಲೇ ಅವರು ಆಶ್ರಮದ ಕೆಲಸಗಳನ್ನು ಗಮನಿಸುತ್ತಿದ್ದರು. ಅರೆನಿದ್ದೆ ಅರೆ ಎಚ್ಚರದ ಸ್ಥಿತಿಯಲ್ಲಿದ್ದ ಗೃಹಸ್ಥರಿಗೆ ಶ್ರೀ ಗುರುನಾಥರ ಆದೇಶವನ್ನು ಪಾಲಿಸಬೇಕೆಂದು ಆತ್ಮಸಾಕ್ಷಿ ಹೇಳಿದರೂ ದೇಹ ಮನಸ್ಸು ಅದಕ್ಕೆ ಓಗೊಡುವ ಸ್ಥಿತಿಯಲ್ಲಿಲ್ಲದ ಕಾರಣ ಮಲಗಿಯೇ ಇದ್ದರು. ಒಂದೆರಡು ನಿಮಿಷ ಕಳೆಯಿತು.
ಮತ್ತೆ ಶ್ರೀ ಗುರುನಾಥರ ಧ್ವನಿ ಕಿವಿಯಲ್ಲಿ ಮೊಳಗಿತು. ನೀವು ಹಾಗೆಲ್ಲ ಸುಲಭಕ್ಕೆ ಏಳುವವರಲ್ಲ ಬಿಡಿ. ಎರಡನೇ ಬಾರಿ ಗುರುಗಳ ಧ್ವನಿ ಕೇಳಿದ ಅವರು ಮೈಗೊಡವಿಕೊಂಡು ಮೇಲೆದ್ದು ಕೈಕಾಲು ಮುಖ ತೊಳೆದುಕೊಂಡರು. ಕಾಫಿ ಮಾಡಿ ಒಂದು ಪಾತ್ರೆಗೆ ಹಾಕಿಕೊಂಡು ಒಂದಿಷ್ಟು ಲೋಟಗಳನ್ನು ತೆಗೆದುಕೊಂಡು ಆಶ್ರಮಕ್ಕೆ ಬಂದರು. ತೀರಾ ಸನಿಹದ ಮನೆಯಾದ್ದರಿಂದ ಕಾಫಿ ಇನ್ನೂ ಬಿಸಿ ಬಿಸಿಯಾಗಿಯೇ ಇತ್ತು. ಕೆಲಸ ಮಾಡುತ್ತಿದ್ದ ಯುವ ಭಕ್ತರನ್ನೆಲ್ಲ ಕರೆದು, ಎಲ್ಲರೂ ಬನ್ನಿ, ಕಾಫಿ ಕುಡಿದು ಆಮೇಲೆ ಕೆಲಸ ಮಾಡಿ ಎಂದಾಗ ಎಲ್ಲರೂ ಒಮ್ಮೆಲೆ ಬಂದರು. ಕಾಫಿ ಲೋಟ ಕೈಗೆ ಬಂದೊಡನೆ ಅವರ ಮುಖದಲ್ಲಿ ಸಂತಸ ಮಿನುಗಿತು. ಆ ಯುವಕರು ಹೇಳಿದರು, ತುಂಬ ಹೊತ್ತಿನಿಂದ ಕೆಲಸ ಮಾಡುತ್ತಿದ್ದೆವು, ಯಾರಾದರೂ ಸ್ವಲ್ಪ ಕಾಫಿ ಕೊಡಬಾರದೇ ಎಂದುಕೊಳ್ಳುತ್ತಿದ್ದೆವು. ನಿಮಗೆ ಹೇಗೆ ಅದು ತಿಳಿಯಿತೋ ನಮಗೆ ಗೊತ್ತಿಲ್ಲ. Thanks sir ಎನ್ನುತ್ತಾ ಕಾಫಿ ಕುಡಿದು ಮತ್ತೆ ಕೆಲಸ ಮಾಡಲು ಹೋದರು. ಆ ಗೃಹಸ್ಥರಲ್ಲಿ ಧನ್ಯತಾ ಭಾವದೊಂದಿಗೆ ಕಣ್ಣಂಚಿಗೆ ಆನಂದ ಬಾಷ್ಪ ತುಂಬಿಕೊಂಡಿತು. ಒಬ್ಬರ ಅಗತ್ಯತೆಯನ್ನು ಮತ್ತೊಬ್ಬರಿಗೆ ಮನವರಿಕೆ ಮಾಡಿಕೊಡುವ ಗುರುವರ್ಯರ ಪರಿ ಅಸದೃಶವಾದುದಾಗಿತ್ತು. ಪ್ರಾಚೀನ ಭಾರತದಲ್ಲಿ ನೂರಾರು ಋಷಿಮುನಿಗಳಿಗೆ ದಿವ್ಯದೃಷ್ಟಿ ಎಂಬುದಿತ್ತು. ಮಿತಾಹಾರಿಗಳು, ಮಿತಭಾಷಿಗಳೂ ಆದ ಆ ಮಹಾಮಹಿಮರು ಸದಾಕಾಲವೂ ಭಗವದ್ಧ್ಯಾನದಲ್ಲಿ ನಿರತರಾಗಿರುತ್ತಿದ್ದರು. ಇಂತಹ ಅನುಸಂಧಾನದಿಂದಾಗಿ ಅವರಲ್ಲಿ ಸಂದರ್ಭಾನುಸಾರ ಒಳಗಣ್ಣು ಜಾಗೃತವಾಗುತ್ತಿತ್ತು. ಕೌಶಿಕ ಮುನಿ ಮತ್ತು ಪತಿ ಸೇವಾನಿರತ ಗೃಹಿಣಿ ಧರ್ಮವ್ಯಾಧನ ಪ್ರಸಂಗದಲ್ಲಿಯೂ ನಮಗೆ ದಿವ್ಯ ದೃಷ್ಟಿಯ ಮಹಿಮೆ ಗೊತ್ತಾಗುತ್ತದೆ. ಪ್ರಾಚೀನ ಭಾರತದ ಋಷಿ ಚೈತನ್ಯವೇ ನಮ್ಮ ಗುರುಗಳಲ್ಲಿ ಇತ್ತು. ಆದ್ದರಿಂದಲೇ ಅವರು ದಿವ್ಯ ದೃಷ್ಟಿ ಸಂಪನ್ನರಾಗಿದ್ದರು. ವಿದೇಶಗಳಲ್ಲಿ ಕೆಲವರಿಗೆ ಮಾತ್ರವೇ ದಿವ್ಯ ದೃಷ್ಟಿಯಿತ್ತು. ಅಂತಹವರಲ್ಲಿ ಎಡ್ಗರ್ ಕೇಸಿ ಎಂಬ ಅತೀಂದ್ರಿಯ ಶಕ್ತಿ ಸಂಪನ್ನನೂ ಒಬ್ಬ. ಒಮ್ಮೆ ಶ್ರೀ ಗುರುನಾಥರು ಓರ್ವ ಸೇವಾನಿರತ ಭಕ್ತ ಶ್ರೀ ಗುರುಗಳ ಪಕ್ಕದಲ್ಲಿ ಕುಳಿತಿದ್ದಾಗಲೇ ಆತನಿಗೆ ಎಡ್ಗರ್ ಕೇಸಿ ಮತ್ತು ಅತೀಂದ್ರಿಯ ಶಕ್ತಿ ಬಗ್ಗೆ ಕಿಂಚಿತ್ ಸಂದೇಹ ಉಂಟಾಯಿತು. ಶ್ರೀ ಗುರುಗಳು ಅತೀಂದ್ರಿಯ ಶಕ್ತಿಯನ್ನು ಆ ಭಕ್ತನಿಗೆ ಯಾವ ರೀತಿ ಮನವರಿಕೆ ಮಾಡಿಕೊಟ್ಟರು ಎಂಬುದಕ್ಕೆ ಈ ಘಟನೆಯ ವಿವರವನ್ನು ಗಮನಕೊಟ್ಟು ಶ್ರವಣ ಮಾಡು ಶರ್ಮಾ. ಎಡ್ಗರ್ ಕೇಸಿ ಈತನು ಪುನರ್ಜನ್ಮ ಮತ್ತು ಕರ್ಮ ಸಿದ್ಧಾಂತದ ಬಗ್ಗೆ ಅಧಿಕಾರವಾಣಿಯಿಂದ ಮಾತನಾಡಿದ ಅತೀಂದ್ರಿಯ ಶಕ್ತಿ ಸಂಪನ್ನ ವ್ಯಕ್ತಿ. ಎಕ್ಸ್ರೇ ದೃಷ್ಟಿಯ ಕೇಸಿ, ಸುಪ್ತ ನಿದ್ರೆಯ ಪ್ರವಾದಿ ಮೊದಲಾದ ಬಿರುದುಗಳು ಈತನಿಗಿತ್ತು.
ಸಂಸ್ಕೃತದ ಒಂದಕ್ಷರವೂ ಗೊತ್ತಿರದ ಕೇಸಿ ಸುಪ್ತ ನಿದ್ರೆಯಲ್ಲಿ ಸಂಸ್ಕೃತ ಶಬ್ದಗಳನ್ನು ಬಳಸುತ್ತಿದ್ದ. ಸುಪ್ತ ನಿದ್ರೆಯಲ್ಲಿ ಕೇಸಿಯ ಅತೀಂದ್ರಿಯ ದೃಷ್ಟಿಗೆ ಎಲ್ಲವೂ ಗೋಚರವಾಗುತ್ತಿತ್ತು. ಸಾವಿರಾರು ಮೈಲಿ ದೂರದಲ್ಲಿನ ಸ್ಥಳದಲ್ಲಿರುವ ವ್ಯಕ್ತಿಯೊಬ್ಬನ ಬಗೆಗೆ ಯಾರಾದರೂ ಹೇಳಿದರೆ ಎಡ್ಗರ್ ಕೇಸಿ ಆ ವ್ಯಕ್ತಿ ಈಗ ಧರಿಸಿರುವ ವೇಷಭೂಷಣ, ಆ ಊರಿನ ಹವಾಮಾನ, ಅಲ್ಲಿನ ಪ್ರಾಕೃತಿಕ ಲಕ್ಷಣ ಮೊದಲಾದುವನ್ನು ಎದುರಿಗೆ ಕುಳಿತು ನೋಡಿದವನಂತೆ ವಿವರಿಸುತ್ತಿದ್ದ. ನಮ್ಮ ದೇಶದ ಅನೇಕ ಮಹಾತ್ಮರಿಗೆ, ಅವಧೂತರಿಗೆ ಇದಕ್ಕೂ ಮೀರಿದ ಅತೀಂದ್ರಿಯ ಶಕ್ತಿ ಇತ್ತು. ಆದರೆ ಅದನ್ನು ಅರಿತವರ ಸಂಖ್ಯೆ ಕಡಿಮೆ. ಒಮ್ಮೆ ನಮ್ಮ ಗುರುನಾಥರು ಕಾರ್ನಲ್ಲಿ ಒಂದಿಬ್ಬರು ಭಕ್ತರೊಂದಿಗೆ ಪ್ರಯಾಣಿಸುತ್ತಿದ್ದರು. ಜಿಲ್ಲಾ ಕೇಂದ್ರದಿಂದ ಹೊರಟ ಆ ಕಾರು ಸನಿಹದ ಗುಡ್ಡಗಳ ಕಣಿವೆ ರಸ್ತೆಯಲ್ಲಿ ಸಾಗುತ್ತಿತ್ತು. ಗುರುವರ್ಯರ ಪಕ್ಕದಲ್ಲಿ ಯುವಕ ಸೇವಾನಿರತ ಭಕ್ತನೊಬ್ಬ ಕುಳಿತಿದ್ದ. ಆತನು ಆ ಹೊತ್ತಿನಲ್ಲಿ ತನ್ನ ಮನದಲ್ಲಿ ಎಡ್ಗರ್ ಕೇಸಿಯ ಅದ್ಭುತ ಅತೀಂದ್ರಿಯ ಶಕ್ತಿ ಸಾಮರ್ಥ್ಯವನ್ನು ನೆನಪಿಸಿಕೊಳ್ಳುತ್ತಿದ್ದ. ಇದೆಲ್ಲ ಆತನಿಗೆ ಹೇಗೆ ಸಾಧ್ಯವಾಯಿತು ಎಂದು ಒಳಗೊಳಗೆ ವಿಸ್ಮಿತನಾಗುತ್ತಿದ್ದ. ಪಕ್ಕದಲ್ಲಿದ್ದ ಗುರುನಾಥರು ಆ ಯುವಕನನ್ನು ಒಮ್ಮೆ ದಿಟ್ಟಿಸಿ ನೋಡಿದರು. ಅವರಿಗೆ ಎಲ್ಲವೂ ಅರ್ಥವಾಯಿತು. ಕಾರು ಚಾಲನೆ ಮಾಡುತ್ತಿದ್ದ ವ್ಯಕ್ತಿಗೆ ಕಾರು ನಿಲ್ಲಿಸಲು ಹೇಳಿದರು. ನಾನು ಇಳಿಯುತ್ತೇನೆ, ನೀನು ಇಳಿದು ಬಾ ಎಂದು ಪಕ್ಕದಲ್ಲಿದ್ದ ಯುವಕನಿಗೆ ಹೇಳಿದರು. ಆತನಿಗೆ ದಿಗ್ಭ್ರಮೆ, ಗಾಬರಿ, ತನ್ನಿಂದ ಏನು ಅಪಚಾರವಾಯಿತೋ ಎನ್ನುವ ಭೀತಿ. ಇಳಿದು ಬಾರಯ್ಯ, ಸ್ವಲ್ಪ ಹೊತ್ತಿನ ನಂತರ ಪ್ರಯಾಣ ಮುಂದುವರಿಸೋಣ ಎಂದರು. ಗುರುಗಳು ಕಾರ್ನಿಂದ ಇಳಿದರು. ಯುವಕನು ಕಾರ್ನಿಂದ ಇಳಿದ. ನೋಡು, ಈಗ ಆ ತಾಲೂಕು ಕೇಂದ್ರದಲ್ಲಿರುವ ಭಕ್ತನಿಗೆ ಫೋನ್ ಮಾಡಬೇಕಲ್ಲಯ್ಯ ಎಂದರು ಗುರುನಾಥರು. ಸರಿ ಗುರುಗಳೇ, ಮಾಡ್ತೀನಿ ಎಂದು ತನ್ನ ಮೊಬೈಲ್ನಿಂದ ನಂಬರ್ ಡಯಲ್ ಮಾಡತೊಡಗಿದ. ಗುರುಗಳು ಒಂದು ಕ್ಷಣ ಯೋಚಿಸಿ, ಬೇಡ, ಈಗ ಫೋನ್ ಆಫ್ ಮಾಡು, ಆಮೇಲೆ ಮಾಡುವಿಯಂತೆ ಎಂದರು. ಅವನಿಗೆ ಈಗ ಏನೋ ಅಚ್ಚರಿ ಕಾದಿದೆ ಎಂಬುದು ಅರಿವಾಯಿತು. ನೋಡು, ಆ ತಾಲೂಕು ಕೇಂದ್ರದಲ್ಲಿರುವ ಆ ಭಕ್ತ ಈಗಷ್ಟೇ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದಿದ್ದಾನೆ. ಬಟ್ಟೆ ಬದಲಾಯಿಸುತ್ತಿದ್ದಾನೆ. ಕೈಕಾಲು ಮುಖ ತೊಳೆದುಕೊಂಡು ಬಂದು ಈಗ ಕುರ್ಚಿಯಲ್ಲಿ ಕುಳಿತ. ಹೊಸ ಚಪ್ಪಲಿ ತೆಗೆದುಕೊಂಡಿದ್ದುದು ಕಾಲು ಕಚ್ಚಿ ಗಾಯವಾಗಿದೆ. ಅದಕ್ಕೆ ಮುಲಾಮು ಹಚ್ಚುತ್ತಿದ್ದಾನೆ. ಅವನ ಪ್ಯಾಂಟಿನ ಜೇಬಿನಲ್ಲಿ ಸಾವಿರದ ನೂರ ಎಪ್ಪತ್ತೆರಡು ರೂಪಾಯಿ ಇದೆ. ಅವನ ಹೆಂಡತಿ ಏತಕ್ಕೋ ಈಗ ಬೀರು ಬಾಗಿಲು ತೆಗೆದಳು. ಅಲ್ಲಿ ಒಂದು ತಿಳಿ ಗುಲಾಬಿ ಬಣ್ಣದ ಸೀರೆ ಕಾಣುತ್ತಿದೆ. ಅದರ ಮಡಿಕೆಯೊಳಗೆ ಎಂಟುನೂರು ರೂಪಾಯಿ ಇದೆ. ಯಜಮಾನರು ಕೊಟ್ಟಿದ್ದ ಸಾವಿರ ರೂಪಾಯಿಯನ್ನು ಅದರೊಳಗೆ ಇಟ್ಟಿದ್ದಳು. ಅದರಲ್ಲಿ ಇನ್ನೂರು ರೂಪಾಯಿಯನ್ನು ತುರ್ತು ಸಂದರ್ಭಕ್ಕೆ ಖರ್ಚು ಮಾಡಿದ್ದಾಳೆ ಆಕೆ. ನಾಳಿನ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾಳೆ. ಸರಿ, ಈಗ ಫೋನ್ ಮಾಡು ಎಂದು ಶ್ರೀ ಗುರುನಾಥರು ನುಡಿದರು. ಯುವ ಭಕ್ತನು ತಾಲೂಕು ಕೇಂದ್ರದಲ್ಲಿದ್ದ ಆ ಭಕ್ತನಿಗೆ ಫೋನ್ ಮಾಡಿದ. ಕುಶಲೋಪರಿ ವಿಚಾರಿಸಿದ. ನಂತರ ಆತ ಮಾತನಾಡುತ್ತಾ, ಈಗ ಮನೆಗೆ ಬಂದು ಬಟ್ಟೆ ಬದಲಿಸಿ ಕಾಲು ತೊಳೆದುಕೊಂಡೆ. ನಿನ್ನೆ ಹೊಸ ಚಪ್ಪಲಿ ತೆಗೆದುಕೊಂಡಿದ್ದೆ. ಅದು ಕಚ್ಚಿ ಗಾಯವಾಗಿತ್ತು. ಅದಕ್ಕೆ ಮುಲಾಮು ಹಚ್ಚಿಕೊಳ್ಳುತ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಕರೆ ಬಂತು ಎಂದ. ಗುರುನಾಥರ ಪಕ್ಕದಲ್ಲಿದ್ದ ಶಿಷ್ಯ, ಸರಿ, ನಿಮ್ಮ ಪ್ಯಾಂಟ್ ಜೇಬ್ನಲ್ಲಿ ಈಗ ಹಣ ಎಷ್ಟಿದೆ ಎಂದ. ಕೂಡಲೇ ತಾಲೂಕು ಕೇಂದ್ರದಲ್ಲಿದ್ದ ಭಕ್ತನಿಗೆ ಮಿಂಚು ಹೊಳೆದಂತಾಯಿತು. ಪಕ್ಕದಲ್ಲಿ ಗುರುನಾಥರಿದ್ದಾರಾ ಎಂದು ಮೆಲ್ಲಗೆ ಪ್ರಶ್ನಿಸಿದ. ಹೌದು, ಅದಿರಲಿ, ಈಗ ಹಣ ಎಷ್ಟಿದೆ ಹೇಳಿ ಎಂದಾಗ ಆತ ಪ್ಯಾಂಟ್ ಜೇಬ್ನಲ್ಲಿದ್ದ ನೋಟುಗಳನ್ನು ಬೇಗ ಎಣಿಸಿ ಸಾವಿರದ ನೂರ ಎಪ್ಪತ್ತು ರೂಪಾಯಿ ಇದೆ ಎಂದ. ಆಗ ಗುರುನಾಥರು, ಪ್ಯಾಂಟ್ ಹಿಂದಿನ ಜೇಬಿನಲ್ಲಿ ಎಷ್ಟಿದೆ ನೋಡಲು ಹೇಳು ಎಂದರು. ಅದರಂತೆ ವಿವರ ಕೇಳಿದಾಗ ಆತನು ಹಿಂದಿನ ಜೇಬಿನಲ್ಲಿ ಎರಡು ರೂಪಾಯಿ ಇದೆ, ಒಟ್ಟು ಸಾವಿರದ ನೂರ ಎಪ್ಪತ್ತೆರಡು ರೂಪಾಯಿ ಇದೆ ಎಂಬ ಉತ್ತರವಿತ್ತನು. ಇತ್ತ ಶ್ರೀ ಗುರುನಾಥರ ಪಕ್ಕದಲ್ಲಿದ್ದ ಶಿಷ್ಯನಿಗೆ ಅಚ್ಚರಿ ರೋಮಾಂಚನ. ಸರಿ, ಈಗ ಬೀರುವಿನಲ್ಲಿರುವ ತಿಳಿ ಗುಲಾಬಿ ಬಣ್ಣದ ಹೊಸ ಸೀರೆಯ ಮಡಿಕೆಯೊಳಗೆ ನಿಮ್ಮ ಪತ್ನಿ ಎಂಟುನೂರು ರೂಪಾಯಿ ಇಟ್ಟಿರುವುದು ನಿಜವೇ? ನೀವು ಕೊಟ್ಟಿದ್ದ ಒಂದು ಸಾವಿರ ರೂಪಾಯಿಯಲ್ಲಿ ಅವರು ಇನ್ನೂರು ರೂಪಾಯಿ ಖರ್ಚು ಮಾಡಿರುವುದು ನಿಜವೇ ಎಂದಾಗ ತಾಲೂಕು ಕೇಂದ್ರದ ಆ ಭಕ್ತನು ಕೂಡಲೇ ತಮ್ಮ ಪತ್ನಿಯನ್ನು ಕರೆದು ವಿಚಾರಿಸಿ ನಂತರ ಉತ್ತರಿಸಿ, ಹೌದು, ನೀವು ತಿಳಿಸಿದ ಬಣ್ಣದ ಸೀರೆಯ ಮಡಿಕೆಯೊಳಗೆ ನನ್ನ ಪತ್ನಿ ಎಂಟುನೂರು ರೂಪಾಯಿ ಇಟ್ಟಿರುವುದು ನಿಜ. ನಾನು ಕೊಟ್ಟಿದ್ದು ಸಾವಿರ ರೂಪಾಯಿಗಳಲ್ಲಿ ಇನ್ನೂರು ರೂಪಾಯಿ ಖರ್ಚು ಮಾಡಿರುವುದೂ ನಿಜ. ಗುರುಗಳಿಗೆ ನಮಸ್ಕಾರ ತಿಳಿಸಿ ಎಂದರು. ಅಷ್ಟರಲ್ಲಿ ಗುರುಗಳು, ಸಾಕು, ಆಮೇಲೆ ಮಾತನಾಡೋಣ ಎಂದಾಗ ಫೋನ್ ಸಂಭಾಷಣೆ ಮುಕ್ತಾಯವಾಯಿತು. ಎಡ್ಗರ್ ಕೇಸಿ ಬಗೆಗೆ ಚಿಂತಿಸುತ್ತಿದ್ದ ಶಿಷ್ಯನಿಗೆ ಅಚ್ಚರಿ ರೋಮಾಂಚನ ಉಂಟಾಯಿತು. ಆತನು, ಇದೆಲ್ಲ ಹೇಗೆ ಸಾಧ್ಯವಾಗುತ್ತದೆ ಗುರುಗಳೇ ಎಂದು ಪ್ರಶ್ನಿಸಿದ. ಇದು ನಿರಂತರ ಸಾಧನೆಯಿಂದ ಬರುತ್ತದೆ. ಮನಸ್ಸಿನ ಶಕ್ತಿ ಹಿರಿದಾಗಿದೆ, ಅದನ್ನು ಅರಿತು ಸಾಧಿಸಬೇಕು ಅಷ್ಟೆ. ನೀನು ಮನಸ್ಸಿನಲ್ಲೇ ಆಶ್ಚರ್ಯ ಪಡುತ್ತಿದ್ದೆಯಲ್ಲ, ಅದು ಸಾಧ್ಯ ಎಂಬುದನ್ನು ತೋರಿಸಿದೆ. ಇಂತಹ ಸಿದ್ಧಿಗಳ ಹಿಂದೆ ಹೋದರೆ ನಮ್ಮ ಮುಖ್ಯವಾದ ಸಾಧನೆ ನಿಂತು ಹೋಗುತ್ತದೆ. ನನಗೆ ಸಿದ್ಧಿ ಪ್ರದರ್ಶನ ಬೇಕಿಲ್ಲ ಎಂದರು ಗುರುನಾಥರು. ಇಬ್ಬರೂ ಮತ್ತೆ ಕಾರು ಹತ್ತಿದರು. ಮುಸ್ಸಂಜೆಯ ತಂಗಾಳಿ ನಡುವೆ ಪಯಣ ಮುಂದುವರಿಯಿತು. ಈ ಪ್ರಸಂಗದಲ್ಲಿನ ಆ ಇಬ್ಬರು ಶಿಷ್ಯರು ಮಹಾನ್ ಪುಣ್ಯಶಾಲಿಗಳು. ಗುರುವರ್ಯರ ಪ್ರೀತಿಧಾರೆ ಸುಲಭವಾಗಿ ದಕ್ಕುವಂತಹದ್ದಲ್ಲ. ಅದಕ್ಕೆ ಅರ್ಹತೆ ಬೇಕು. ಆ ಅರ್ಹತೆ ಈ ಇಬ್ಬರಲ್ಲಿತ್ತು. ಭಕ್ತವರ್ಗದವರು ಸಿದ್ಧಿಗಳಿಗೆ ಮಹತ್ವ ಕೊಡದಿರಲಿ ಎಂದು ಶ್ರೀ ಗುರುನಾಥರು ದಯೆ, ದಾನ, ಪರೋಪಕಾರದ ಸೇವಾ ಕಾರ್ಯಗಳಲ್ಲಿ ಭಕ್ತರನ್ನು ತೊಡಗಿಸುತ್ತಿದ್ದರು. ಚಿಕ್ಕಂದಿನಲ್ಲಿ ಕಲಿತ ಆ ಪದ್ಯದ ಸಾಲನ್ನು ಕೊಂಚ ಬದಲಿಸಿ ಗುರುಗಳಿಂದ ಪಾಠ ಕಲಿತ ಭಕ್ತರು ಧನ್ಯರು ಎಂದು ಹೇಳಬಹುದಲ್ಲವೇ? ಮಹಾತ್ಮರು ಜಗತ್ತನ್ನು ದಿವ್ಯ ದೃಷ್ಟಿಯಿಂದ ನೋಡಿ ಯಾವ ವಿವರವನ್ನಾದರೂ ಪಡೆದುಕೊಳ್ಳಬಲ್ಲರು. ನಮ್ಮದು ಪ್ರಾಪಂಚಿಕ ದೃಷ್ಟಿಯಾದ್ದರಿಂದ ದೃಗ್ಗೋಚರ ಸತ್ಯಗಳನ್ನೇ ಸರಿಯಾಗಿ ಅರ್ಥೈಸಿಕೊಳ್ಳಲಾರೆವು ಎಂದು ಸ್ವಾಮೀಜಿ ಮನಮುಟ್ಟುವಂತೆ ಆ ದಿವ್ಯ ದೃಷ್ಟಿ ಪ್ರಸಂಗವನ್ನು ವಿವರಿಸಿದರು. ಇಲ್ಲಿಗೆ ಮೂವತ್ತನೆಯ ಅಧ್ಯಾಯವು ಮುಗಿಯಿತು. ಜೈ ಗುರುದೇವ ದತ್ತ.